ಕುರುಬರ ಬೀರಪ್ಪನ ಮನೆಯ ಗದ್ಗೆ ಸಿಂಗಾರ ಕಂಡು, ಕುರುಬರ ಬೀರಪ್ಪನ ಮನೆಯ ಗದ್ಗೆ ಸಿಂಗಾರ ಕಂಡು, ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ, ಶಿವನು ಕೈಲಾಸದಲ್ಲಿ ತೈತೋಂ ತೈತೋಂ ಎಂದು ಕುಣಿದ. ಗುರುವೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು, ಶಿವನೇ ನಿನ್ನಾಟ ಬಲ್ಲವ್ರ್ಯಾರ್ಯಾರು.
Belagavi ತಾಲೂಕಿನ ಶ್ರೀ ಕ್ಷೇತ್ರ ಕರಡಿಗುದ್ದಿ ಗ್ರಾಮದ ಶ್ರೀ ಜಡಿಸಿದ್ದೇಶ್ವರ ಹಾಗೂ ಬಸವೇಶ್ವರ ಜಾತ್ರಾ ಮಹೋತ್ಸವ ದಿನಾಂಕ 26/3/2025ರಿಂದ ದಿನಾಂಕ 30/3/2025 ಜಾತ್ರಾ ಮಹೋತ್ಸವ ಸಮಾರಂಭ ನಡೆಯಲಿದೆ. ಈ Jatre ವಿಶೇಷ ಹಗ್ಗವಿಲ್ಲದೆ ಜಗ್ಗುವ ರಥೋತ್ಸವ ಹಾಗೂ ವರ್ಷಕ್ಕೊಮ್ಮೆ ಜರುಗುವ ಜಾತ್ರಾ ಮಹೋತ್ಸವ ಸಮಾರಂಭದಲ್ಲಿ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಲಿದೆ. ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಈ ಜಾತ್ರೆಗೆ ಬಂದು ಅಜ್ಜನವರ ದರ್ಶನ ಪಡೆದು ವರ್ಷದ ಜಾತ್ರೆಗೆ ಹರ್ಷ ತರುತ್ತಾರೆ ಎಂದು ಜಡಿಸಿದ್ದೇಶ್ವರ ಸೇವಾ ಕಮಿಟಿಯ ಮುಖಂಡರು Kannada 24x7 news HD ಚಾನೆಲ್ಗೆ ಮಾಹಿತಿ ನೀಡಿದ್ದಾರೆ. Belagavi ಜಿಲ್ಲಾ ವರದಿಗಾರರು ಅಡಿವೆಪ್ಪ ಬಿ ಪಾಟೀಲ್.
ಕರಡಿಗುದ್ದಿಯ ಶ್ರೀ ಜಡಿಸಿದ್ದೇಶ್ವರ ಪುಣ್ಯಕ್ಷೇತ್ರದಲ್ಲಿ 52 ವರ್ಷಗಳ ಕಾಲದ ಹಿಂದೆ ಶ್ರೀ ಜಡಿಸಿದ್ದೇಶ್ವರರು ಎದ್ದಲಗುಡ್ಡದಿಂದ ಕರಡಿಗುದ್ದಿಗೆ ಬಂದು ನೆಲೆಸಿದರು. ಅವರು 52 ವರ್ಷದ ಹಿಂದೆ ಕರಡಿಗುದ್ದಿಯಲ್ಲಿ ತಮ್ಮ ಲಿಂಗೈಕ್ಯ ಸ್ಥಳದಲ್ಲಿ ಗುಡಿ ಕಟ್ಟಿಸಿ ನಮ್ಮ ಕರಡಿಗುದ್ದಿಯ ಸದ್ಭಕ್ತರು ಇಲ್ಲಿಯವರೆಗೆ ಯುಗಾದಿಗೊಮ್ಮೆ ಜಾತ್ರೆಯನ್ನು ಆಚರಿಸುತ್ತಾ ಬಂದಿದ್ದಾರೆ. ಅದರಂತೆ ಈ ವರ್ಷವೂ ಕೂಡ Jatre ನಡೀತಾ ಇದೆ. ಇಲ್ಲಿ ಮೊದಲ ದಿನ ಧ್ವಜಾರೋಹಣ ಮತ್ತು ಭಜನಾ ಪ್ರಾರಂಭ, ನಿರಂತರ ಶಿವಭಜನೆ ಪ್ರಾರಂಭ ಇರುತ್ತದೆ. ಎರಡನೇ ದಿನ ಅಂದರೆ ಇವತ್ತಿನ ದಿವಸ ಕುಂಭ ಮೇಳೋತ್ಸವ ಇರ್ತದೆ. ಇಲ್ಲಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ ಜಂಬೂ ತೀರ್ಥ ಎಂದು ಒಂದು ಪುಣ್ಯ ಬಸವೇಶ್ವರ ಸ್ಥಳ ಇದೆ. ಅಲ್ಲಿಂದ ಕುಂಭಮೇಳವನ್ನು ತೆಗೆದುಕೊಂಡು ಬಂದು ಶ್ರೀ ಜಡಿಸಿದ್ದೇಶ್ವರರಿಗೆ ಆ ಕುಂಭ ನೀರನ್ನು ಅಭಿಷೇಕ ಮಾಡಲಾಗುತ್ತದೆ. ಮತ್ತು ನಾಳೆಯ ದಿವಸ ಅಂದರೆ ಅಮಾವಾಸ್ಯೆಗಿಂತ ಮೊದಲನೇ ದಿವಸ ಸಾಮೂಹಿಕ ವಿವಾಹಗಳಿರ್ತವೆ. ಮತ್ತು ಮಧ್ಯಾಹ್ನದ ಸಾಯಂಕಾಲದ ಟೈಮ್ನಲ್ಲಿ ಹಗ್ಗವಿಲ್ಲದ ತೇರು ಎಳೀತದೆ. ಕರಡಿಗುದ್ದಿಯಲ್ಲಿ ಶ್ರೀ ಜಡಿಸಿದ್ದೇಶ್ವರರ ಹಗ್ಗವಿಲ್ಲದ ತೇರು ಎಳಿತಾ ಇದೆ. ಈ ಪ್ರಕಾರವಾಗಿ ಶ್ರೀ ಜಡಿಸಿದ್ದೇಶ್ವರರ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷ ಕರಡಿಗುದ್ದಿಯಲ್ಲಿ ಆಚರಿಸಲಾಗ್ತದೆ. ನಾವು ಶ್ರೀ ಜಡಿಸಿದ್ದೇಶ್ವರರ ಪ್ರಥಮ ಅರ್ಚಕರು. ಕರಡಿಗುದ್ದಿಯಲ್ಲಿ ಶ್ರೀ ಜಡಿಸಿದ್ದೇಶ್ವರ ಐಕ್ಯವಾದಾಗಿನಿಂದಲೂ ನಮ್ಮ ಹಿರಿಯರು, ನಮ್ಮ ಅಜ್ಜನವರು ಮಾಡ್ಕೊತ ಬರ್ತಿದ್ರು ಪೂಜೆಯನ್ನು. ಆ ನಂತರ ನಮ್ಮ ತಂದೆಯವರು ಮಾಡ್ಕೊತ ಬಂದರು. ಇವಾಗ ನಾವು ಮಾಡ್ಕೊತ ನಡೆಸ್ಕೊತ ಹೋಗ್ತಾ ಇದ್ದೇವೆ. ನಮ್ಮ ಹೆಸರು ರಚಯ ದುಂಡ ಹಿರೇಮಠ ಅಂತೇಳಿ.
ಶ್ರೀ ಜಡಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ನಿನ್ನೆಯಿಂದ ಧ್ವಜಾರೋಹಣದೊಂದಿಗೆ ಅದ್ಧೂರಿಯಾಗಿ ಪ್ರಾರಂಭವಾಗಿದ್ದು, ಇಂದು ಕರಡಿಗುದ್ದಿ ಗ್ರಾಮದ ಅನೇಕ ಸುಮಂಗಲೆಯರಿಂದ ಕುಂಭೋತ್ಸವ ಕಾರ್ಯಕ್ರಮ ಜರುಗಿದ್ದು, ನಾಳಿನ ದಿವಸ ಹಲವಾರು ಜೋಡಿಗಳಿಗೆ ಸಾಮೂಹಿಕ ವಿವಾಹವನ್ನು ಶ್ರೀ ಜಡಿಸಿದ್ದೇಶ್ವರ ಸೇವಾ ಕಮಿಟಿಯವರು ಹಮ್ಮಿಕೊಂಡಿದ್ದು, ಇದರಲ್ಲಿ ಗ್ರಾಮದ ಸಮಸ್ತ ಗುರು ಹಿರಿಯರು ಕೂಡ ಭಾಗಿಗಳಾಗಿದ್ದಾರೆ. ನಾಳಿನ ದಿವಸ 12:34 ಸಾಮೂಹಿಕ ವಿವಾಹ, ತದಾದ ನಂತರ ಸಾಯಂಕಾಲ 5 ಗಂಟೆಗೆ ಶ್ರೀ ರುದ್ರಪ್ಪಜ್ಜ ಇವರ ನೇತೃತ್ವದಲ್ಲಿ ಹಗ್ಗವಿಲ್ಲದ ರಥೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಜರುಗುವುದು. ಈ ಸದಾವಕಾಶವನ್ನು ಎಲ್ಲರೂ ಕಡಿತಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ಜನರು ಇದರ ಸದುಪಯೋಗವನ್ನು ಪಡೆದುಕೊಂಡು ಮಹಾಪ್ರಸಾದದಲ್ಲಿ ಭಾಗಿಗಳಾಗಿ ತನುಮನದಿಂದ ಸೇವೆಯನ್ನು ಸಲ್ಲಿಸಬೇಕೆಂದು ಜಡಿಸಿದ್ದೇಶ್ವರ ಸೇವಾ ಕಮಿಟಿ ಹಾಗೂ ಗ್ರಾಮದ ಗುರು ಹಿರಿಯ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಹೆಸರು ಹೇಳು.
ಕಮಿಟಿಯಿಂದ ಯಲ್ಲಪ್ಪ ಮಟ್ಟಿ ಮಾತಾಡೋದು.
ಜಡಿಸಿದ್ದೇಶ್ವರ ಪಾದಾರವಿಂದರಿಗೆ ನಮಸ್ಕಾರಗಳು ಮಾಡಿ ಜಡಿಸಿದ್ದೇಶ್ವರ Jatre ವಿಸ್ತಾರವನ್ನು ಹೇಳ್ತೇನೆ. Jatre ಧ್ವಜಾರೋಹಣ ಮಾಡಿ ಭಜನಾ ಚಾಲು ಮಾಡ್ತೇವೆ. ಭಜನಾ ಮುಗಿದ ನಂತರ ಮರುದಿವ್ಸ ಕುಂಬೇಳ ಮಾಡ್ತೇವೆ. ಕುಂಬೇಳ ಆದ ನಂತರ ಮರುದಿವಸ ಅಕ್ಕಿ ಕಾಳು, ಸಾಯಂಕಾಲ ತೇರು, ಹಗ್ಗದ ತೇರು ಎಳಿತೀವಿ. ಎಲ್ಲ ಸದ್ಭಕ್ತರು ನೋಡಕ್ಕೆ ಬರ್ಬೇಕಂತ ವಿನಂತಿ.